ಮಾಡಿದೀರಾ ಇಲ್ವಾ ಹಿಂದೆ?
ಈಗ ಸ್ಯಾಂಕ್ಷನ್ ಆರ್ಡರ್ ಇದೆ ಅಲ್ಲ,
ಏ, ಇದು ಯಾಕೆ ಬಂದಿಲ್ಲ ಸ್ವಲ್ಪ ಚೆಕ್ ಮಾಡಿ ಹೇಳಿಯಪ್ಪ.
ಹೇಳಿ sir, December month D B T through P B T ಆಗಿದೆಯಲ್ಲ ಸರ್, ಅದು ಸ್ವಲ್ಪ ಲೇಟ್ ಆಗಿದೆ ಸರ್.
ಹಾಂ,
ಏಯ್ಟೀನ್ ತಾರೀಕು ಒಂದು ಮಂತಿಗೆ ಆಗಿದೆ sir, eighteenth on this month ಇನ್ನೂ ಸ್ವಲ್ಪ ಮಂದಿ ಬಂದಿಲ್ಲ ಸರ್.
ಏನು ಬಂದಿಲ್ಲ?
Pension sir.
ಹಾಂ,
ಯಾಕೆ ಬಂದಿರ್ಲಿಲ್ಲ?
ಪೇಮೆಂಟ್ ಅಲ್ಲ, ಕಾರಣ ಏನು?
ಅದೇ D B T through payment update ಮಾಡೋದು ಇಲ್ಲ.
ಇಲ್ಲಪ್ಪ, ಅಪ್ಡೇಟ್ ಅಂದ್ರೆ ಏನ್ ಅಪ್ಡೇಟ್ ಆಗಿಲ್ಲ?
ಅವರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ಸರ್ ಅದು ಅಕೌಂಟಿಗೆ.
ಆ ಹಾಗೆ ಹೇಳಿಯಪ್ಪ.
ಆಧಾರ್ ಅಥೆಂಟಿಕೇಶನ್ ಫೇಲ್ಡ್.
ಇವ್ರದ್ದೆಲ್ಲ ಆಧಾರ್ ಅಪ್ಡೇಷನ್ ಆಗಿಲ್ಲ ಇವ್ರದ್ದು.
ಹಾ ಹಾ ಹಾ.
ಅಂದ್ರೆ ಅಲ್ಲಿಗೆ ಫೋನ್ ನಂಬರ್ ಬೇರೆ ಇರುತ್ತೆ, ಬ್ಯಾಂಕ್ ಅಕೌಂಟ್ ನಂಬರ್ ಮ್ಯಾಚ್ ಆಗ್ತಿಲ್ಲ, ಆಧಾರಲ್ಲಿ ಇರೋದು ಮ್ಯಾಚ್ ಆಗ್ತಿಲ್ಲ, ನಮ್ಮ ಹತ್ರ ಇರೋದಕ್ಕೆ ಆಧಾರಲ್ಲಿ ಇರೋದಕ್ಕೆ ಎರಡಕ್ಕೂ ಮ್ಯಾಚ್ ಆಗ್ತಿಲ್ಲ.
ಹಾಂ ಹಾಂ ಸರ್, ಮ್ಯಾಚ್ ಆಗ್ತಿಲ್ಲ ಸರ್. ಮತ್ತು
ಅದನ್ನ ಇವರು ಯಾವ್ದು ಕರೆ ಅಂತ ಇವರು ಹೇಳ್ಬೇಕೀಗ.
ಹೇಳ್ಬೇಕು ಸರ್, ನಮ್ಮಲ್ಲಿ ಮಾಡ್ಬೇಕು.
ಇವರೆಲ್ಲ ಆಧಾರಲ್ಲಿ ಹೆಸರು ಚೇಂಜ್ ಮಾಡ್ಕೊಂಡಿದ್ದವರು ಸರ್ ಮಧ್ಯದಲ್ಲಿ.
ಆ ನೇಮ್ ಚೇಂಜು ಇರುತ್ತೆ, ಬ್ಯಾಂಕ್ ಅಕೌಂಟು ಡಿಫ್ರೆಂಟ್ ಇರುತ್ತಾ?
ಇಲ್ಲ, ಅಕೌಂಟ್ ಕರೆಕ್ಟ್ ಇದೆ ಸರ್. ನಮ್ಮ ನಮ್ಮ ಆರ್ಡರ್ ಆರ್ಡರ್ ಕಾಪಿಯಲ್ಲಿ ಮತ್ತು ಅವ್ರ ಆಧಾರಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ.
ಅಕೌಂಟು ಒಂದೇ ಇದೆ, ಆ, ಹೆಸರು ಹೆಸರು ಮ್ಯಾಚ್ ಆಗ್ತಿಲ್ಲ.
ಹೆಸರು
ಸರ್, ಈಗ ನಾವು ಕ್ವೆರಿ ಮಾಡಿ ನೋಡಿದ್ದೀವಿ ಸರ್.
ಹೌದು ಹೌದು
ಈಗ ಒಂದು ಪಾಯಿಂಟಲ್ಲಿ ಪೆನ್ಷನ್ ಬರ್ತಾ ಇತ್ತು, ಆವಾಗಿನ ಆಧಾರ್ ಹೆಸರು ನಮ್ಮಲ್ಲಿ ಇತ್ತು.
ಹೌದು.
ಈಗ ಮಧ್ಯದಲ್ಲಿ ಅವರು ಆಧಾರ್ ಚೇಂಜ್ ಮಾಡ್ಕೊಂಡಿದ್ದಾರೆ ಹೆಸರು.
ಹಾಂ, ಅಪ್ಡೇಟ್ ಮಾಡ್ಕೊಂಡು ಸರ್ ನೇಮ್ ಅದು.
ಅಲ್ಲಿ ಆಧಾರ್ ಸರ್ವರಲ್ಲಿ ಕರೆಕ್ಟ್ ಇದೆ.
ಇದೊಂದು ಚೆಕ್ ಮಾಡಿ ಏನ್ ಕಾರಣ?
Okay okay sir, okay sir.
ಇವರು ಸುವರ್ಣದೇವಿ ಅವರು, ನಿಮ್ದಲ್ಲಮ್ಮ ಇದು?
ಸರ್, ಇನ್ನೊಂದು ರೀ, ನಮ್ಮದು ಆಳಂದ ತಾಲೂಕು, ಅಫ್ಜಲ್ ಅಫ್ಜಲ್ಪುರ ತಾಲೂಕು ಅಂತ ಹೇಳಿ ಬರ್ತದೆ.
ಹಾ,
ನಾವು ಆಳಂದ ತಾಲೂಕದವ್ರು ಎಲ್ಲಿ ಹೋಗ್ಬೇಕು? ಆಧಾರ್ ಕಾರ್ಡ್ ಮೇಲೆ ಅಡ್ರೆಸ್ ಕರೆಕ್ಟಾಗಿ ಕ ಮಾಡಲ್ರಿ ಅವರು, ಇಲ್ಲ ಅಂತಾರೆ ಅವರು.
ಇಲ್ಲೇ ಸರಿ ಮಾಡಿಸಿ.
ತಿದ್ದುಪಡಿ ಇಲ್ಲೇ ಮಾಡಬೇಕು.
ತಿದ್ದುಪಡಿದಾಗ ಮಾಡಿ ಹೇಳಿದವ್ರಿಗೆ ಕೇಳಿಲ್ಲ ಅಂತಾರೆ.
ತಂದು ಕೊಡಿ, ದಾಖಲಾತಿ ಕೊಡಿ, ಸರಿಪಡಿಸಿ.
ಮನ್ಯಾಗ ಅದ ರೀ, ಮನ್ಯಾಗ ಹೆಸರು
ಇಲ್ಲ, ಈಗ ಆಧಾರ್ ಹಾಂ, ಒಂದು
ಸ್ವಲ್ಪ ಅದು
ಏನದ ರೀ?
ನಿಮಿಷ, ಒಂದು ನಿಮಿಷ ಇರಪ್ಪ.
ಹೇಳಿ, ಆಯ್ತಾಯ್ತು.
ಪ್ರತಿಯೊಂದು ಆಧಾರ್ ಕಾರ್ಡಿಗೆ ಅಫ್ಜಲ್ಪುರ್ ಅಂತಾನೆ.
ಯಾಕೆ ಬರ್ತದ್ರಿ ಅದು? ಅಫ್ಜಲ್ಪುರ ಏನು ಡಿಸ್ಟಿಕ್ ಪ್ಲೇಸ?
ಇಲ್ಲ, ಯು I ಡಿನಲ್ಲಿ ಸ್ವಲ್ಪ
ನಾವು ಆಳಂದ ತಾಲೂಕದವ್ರು, ನಮಗೆ ಬರಬೇಕು.
ಸರ್, you I D ಸಾಫ್ಟ್ವೇರ್ನಲ್ಲಿ ಅದು ಆಲ್ಮೋಸ್ಟ್ ಕೆಲವೊಂದು ತಾಲೂಕಾಸು ಮತ್ತು ಕೆಲವೊಂದು ಹುಬ್ಬಳ್ಳಿ ಅಫ್ಜಲ್ಪುರ್ ಅಂತಾನೆ ಎಂಟ್ರಿ ಆಗಿಬಿಟ್ಟಿದೆ ಸರ್, ಮ್ಯಾಪಿಂಗ್ ಆಗಿಬಿಟ್ಟಿದೆ ಸರ್.
ಮ್ಯಾಪಿಂಗ್ ಆಗ್ಬಿಟ್ಟಿದೆ.
ಅದು ಯಾಕೆ ಚೇಂಜ್ ಮಾಡ್ಬೇಕ್ರಿ ಅದು?
ಅದು ಕರೆಕ್ಟ್ ರಿಟರ್ನ್ ಅಲ್ಲ, ಬರ್ದಿದ್ದೀವಿ, ಅದು ಬರ್ದಿದ್ದೀವಿ.
ಬರ್ದಿದ್ದೀವಿ ಸರ್.
ಈಗ ಸುಮಾರು ದಿವಸ ಆಯ್ತು ಸರ್, ಅದ್ರ ಕಾಲಿನ ಜಗಳ ಮಕ್ಕಳಾಗ್ಯಾವ ರೀ, ಕಿರಿಕಿರಿ ಸಮಸ್ಯೆ ಭಾಳ ಆಗ್ಯಾವ.
ಮಾಡಿ. ಕರೆಕ್ಷನ್ ಜಿಯೋಗ್ರಫಿ ಟೆರಿಟೋರಿಯಲ್.
ಆಯ್ತಲ್ಲ.
ಏನೋ ಲೋಕಲ್ ಗೌರ್ಮೆಂಟ್ ಡೈರೆಕ್ಟ್ರಿನೋ ಅವೆಲ್ಲ ಇರ್ತಾವೆ, ಕೋಡ್ಸ್ ಇರ್ತಾವೆ.
ಆ
ಲೆವೆನ್ ಲೆವೆನ್ ಮಂತ್ ಮತ್ತು ನವಂಬರ್ ತನಕ ಬಂದಿದೆ ಸರ್. ಡಿಸೆಂಬರ್ದು ಇಲ್ಲಿ ನಮ್ಮಲ್ಲಿ ಅಪ್ಡೇಟ್ ಆಗ್ತಾ ಇಲ್ಲ ಸರ್, ತೋರ್ತಾ ಇಲ್ಲ.
ಯಾಕೆ
ಆ ಡಿ ಬಿ ಟಿ ಪೇಮೆಂಟ್ ಬಂತ ಸರ್, ನಮ್ಮಲ್ಲಿ ಶೋ ಆಗ್ತಾ ಇಲ್ಲ ಸರ್.
ಪೇಮೆಂಟ್ ಬಂದಿಲ್ಲ ಅಂತಾನೆ ಅವ್ರು ಬಂದಿದ್ದಾರೆ ಇಲ್ಲಿ.
ಇಲ್ಲ ಸರ್, ನಮ್ಮಲ್ಲಿ ಪ್ರತಿ ಮಂತ್ ಪೇಮೆಂಟ್ ಆಗಿ ಶೋ ಆಗ್ತದೆ ಸರ್.
ಒಳಗಡೆ ಹೋಗಿ ನೋಡಲ್ಲ ಸರ್ ಸಿಸ್ಟಮ್.
ಪೇಮೆಂಟ್ ನಿಂತಿದೆ, ಕರೆಕ್ಟ್?
Correct sir.
ನಿಂತಿದೆ, ಕಾರಣ?
ಹಾಂ ಇಲ್ಲ ಸರ್, ಇದು ಪೇಮೆಂಟ್ ನಿಂತಿಲ್ಲ ಸರ್.
ಸರ್, ಅವ್ರು ಏನ್ ಹೇಳ್ತಾ ಇದ್ದಾರೆ, ಡಿಸೆಂಬರ್ ತಿಂಗಳದು ಪೇಮೆಂಟ್ ಸ್ಟೇಟಸ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, because ಅಲ್ಲಿಂದ D B ಟಿಗೆ
ಅವ್ರು ಇದು ಪೇಮೆಂಟ್ ಶೋ ಆಗ್ ಗೊತ್ತಾಗ್ತಿಲ್ಲ ಸರ್. ಯಾಕಂದ್ರೆ D D B T through payment
ಬಟ್ ಈಗ ಅವ್ರ ಮಾತು ಕೇಳಿ ಹಾಗಾದ್ರೆ ನಂದು ಬಂದಿಲ್ಲ, ಒಂದ್ ನಿಮಿಷಪ್ಪ, ಅವರಿಗೆ ಬಂದಿಲ್ಲ ಅಂತ ಅವ್ರು ಇಲ್ಲಿ ಬಂದಿದ್ದಾರೆ.
ಇಲ್ಲ ಸರ್. ಹಾಂ ಸರ್, ಓಕೆ ಓಕೆ. ಹಾಂ
ಈಗ ನಾನ್ ಕೇಳ್ತಾ ಇದ್ದೇನೆ, ಅವರಿಗೆ ಪೇಮೆಂಟ್ ಯಾಕೆ ಬಂದಿಲ್ಲ ಅಂತ.
ಸರ್, ಈ ಪ್ರತಿ ಮಂತ್ ಡಿ ಬಿ ಟಿ ಅವ್ರಿಗೆ ಪೇಮೆಂಟ್ ಆಗಿದ್ದು ನಮ್ಮಲ್ಲಿ ಶೋ ಆಗ್ತದೆ ಸರ್ ಸ್ಟೇಟಸ್. ಈ ಹನ್ನೊಂದನೇ ತಿಂಗಳದು ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ಅವ್ರ ಅಕೌಂಟಿಗೆ ಜಮಾ ಆಗಿದೆ ಅಂತ ಹೇಳಿ. ಅದೇ ಟ್ವೆಲ್ತ್ ಮಂತ್ ಡಿಸೆಂಬರ್ ಅವ್ರಿಗೆ ಜಮಾ ಆಗಿದ್ದು ನಮ್ಮಲ್ಲಿ ಶೋ ಆಗ್ತಾ ಇಲ್ಲ. ಯಾಕಂದ್ರೆ ಸರ್, ಆಗಿಲ್ಲ ಅಂದ್ರೆ ಅವ್ರು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೊತಾರೆ ಸರ್.
ಆಗಿಲ್ಲ ಅಂತಾನೆಪ್ಪ,
ಯಾಕಂದ್ರೆ ಏಯ್ಟೀನ್ ಸರ್, ಎರಡು ಅಕೌಂಟ್.
ಆಗಿಲ್ಲ. ನಾನ್ ಆಯ್ತು, ನಾನೇ ಅಂದ್ಕೊಳ್ಳಿ,
ಬ್ಯಾಂಕ್ ನೋಡಿದ್ದೀರಲ್ಲ,
ಹಾಂ ಸರ್, ಸರ್ ಬ್ಯಾಂಕ್ ಚೆಕ್ ಮಾಡಿ ಸರ್.
ನಾನು ಹೋಗಿ ಬ್ಯಾಂಕಿಗೆ ಚೆಕ್ ಮಾಡಿದ್ದೇನೆ, ಕ್ರೆಡಿಟ್ ಆಗಿಲ್ಲ.
ಅವ್ರು ಕೊಟ್ಟಿದ್ದು ಈ ಬ್ಯಾಂಕಿಗೆ, ಈ ಅಕೌಂಟಿಗೆ ಕೊಟ್ಟಿದ್ದು ಬೇರೆ ಸರ್. ಅವ್ರು ಡಿ ಬಿ ಟಿ ಮಾಡಿದ್ದು ಬೇರೆ ಅಕೌಂಟ್ ಇರ್ತದೆ. ಆ ಅಕೌಂಟಿಗೆ ಇರ್ತಾರೆ, ಆ ಅಕೌಂಟ್ ಚೆಕ್ ಮಾಡೋದು ಸರ್. ಅವ್ರು ಎರಡು ಅಕೌಂಟ್ ಇದ್ರೆ
ಎರಡು ನೋಡ್ರಿ ಸರ್, ಇರೋದು ಎರಡು.
ಅಲ್ಲ, ಮೊದಲನೇ ಬಾರಿ ಆದ್ರೆ ಇದೆಲ್ಲ ಕನ್ಫ್ಯೂಷನ್ ಆಗತ್ತೆ Because
ಇಲ್ಲ ಸರ್. ಈಗ ಈಗ ಅಂದ್ರೆ ಸರ್, ಈ ಅಕೌಂಟ್ ಇವ್ರಿಗೆ ಲಿಂಕ್ ಮಾಡಿದ್ದು ಅಕೌಂಟು ಎಸ್ ಬಿ I sir.
ಆದ್ರೆ ಆ ಆಧಾರ್ ಲಿಂಕ್ ಮಾಡಿದ್ದು ಬ್ಯಾಂಕ್ ಆಫ್ ಬರೋಡಾ ಇರ್ತದೆ ಸರ್. ಆ ಸ್ಕೀಮ್ ಗೌರ್ಮೆಂಟ್ ಸ್ಕೀಮ್ ಹೋದ್ರು ಆ
ಅವರು ಈಗ ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರ್ತಾ ಇತ್ತೋ ಅದೇ ಅಕೌಂಟ್ ಅಲ್ಲಿ ನಾನ್ ಚೆಕ್ ಮಾಡಿದ್ದೇನೆ.
ಹಾ, ಇಲ್ಲ ಸರ್.
ಆ ಅಕೌಂಟಿಗೆ ಬಂದಿಲ್ಲ.
ಬಂದಿಲ್ಲ ಅಂದ್ರೆ ನಾ ಹೇಳಿದ್ರು ಸರ್, ಈಗ ಮೊದಲು ಹೇಳ್ತೀನಿ ಸರ್, ಏಯ್ಟೀನ್ ತಾರೀಕು ಅಪ್ಲಿಕೇಶನ್ ಅಮೌಂಟ್ ಹಾಕಿದ್ದಾರೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮಲ್ಲಿ ಎರಡು ಅಕೌಂಟ್ ಇದ್ರೆ ಬೇರೆ ಅಕೌಂಟ್ ಚೆಕ್ ಮಾಡ್ಕೊಂಡು ಹೇಳ್ತೀನಿ.
ಇದು ಫಸ್ಟ್ ಇವ್ರು ಕೇಳೋಣ ಸರ್, ಯಾರು ಕೊಟ್ಟಿದ್ದು ಸರ್?
ಸುವರ್ಣದೇವಿ, ಸುವರ್ಣದೇವಿ.
ಸುವರ್ಣದೇವಿ ಯಾರು?
ಇವರೇ, ಇವರೇ, ಇವರೇ.
ಹಾ, ನಿ- ನಿಮ್ಗೆ ಹಳೆ ಯಾವ ಅಕೌಂಟ್ ಇತ್ತು ನಿಮ್ದು?
ಅದು ಬ್ಯಾಂಕ್ ಲಾಕ್ಡೌನ್ ಆದ ನಂತರ ಪ್ರಗತಿನೇ ಕೊಟ್ಟಿನಿ ಇಲ್ಲಿವರೆಗೂ.
ಇಲ್ಲಿಗೆ ಬರ್ತಾ ಇದೆ ಪ್ರಗತಿ ಬ್ಯಾಂಕಲ್ಲಿ.
ಅವ್ರ
ಒಂದ್ ನಿಮಿಷ ಅಮ್ಮ, ನಿಮ್ಮ ಆಧಾರ್ ಆಧಾರ್ ಕಾರ್ಡ್ ಅಲ್ಲಿ ಹೆಸರು ಏನಾದ್ರೂ ಚೇಂಜ್ ಮಾಡಿದಿರಿ?
ಎಲ್ಲಾನು ಸೇಮ್ ಇದೆ.
ಸೇಮ್ ಇದೆ.
ಹೇಳ್ರಿ, ಈಗ ಎರಡು ವರ್ಷದಿಂದ ಅವರಿಗೆ ಇದೇ ಅಕೌಂಟ್ ಪ್ರಗತಿ ಅಕೌಂಟಿಗೆ ಬಂದಿದೆ.
ಡಿಸೆಂಬರ್ ಮಾಡಿಸ್ ಬರ್ಲಿಲ್ವಾ? ಹೋಗಿ ನೋಡಿದ್ರ? ಇದು ನವೆಂಬರ್ ಡಿಸೆಂಬರ್ವರೆಗೆ.
ಡಿಸೆಂಬರ್ ಜನವರಿ ಹೋಗಿದೆ ಈ ಮಂತ್ ಅದು ಬಂದೇ ಇಲ್ಲ ಮೇಡಮ್, ಹೋಗಿಲ್ಲ.
ಇಲ್ಲ, ಡಿಸೆಂಬರ್ ಬಂದಿಲ್ಲ. ಇಷ್ಟೊತ್ತಿಗೆ ಡಿಸೆಂಬರ್ದು ಆಗ್ಬೇಕಾಗಿತ್ತು, for the month of December. ಬನ್ರಿ.
ಸರ್, ಇದು ಇನ್ನೂ ಇರ್ಬೋದು, ಪ್ರಾಸೆಸ್ ಅಂದ್ರೂ ಇರ್ಬೇಕು. ಎಲ್ಲ ಡಿಸೆಂಬರ್ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಟ್ವೆಂಟಿ ಫಿಫ್ತ್ ಬಂದ.
ನಿಮ್ದು ಇದು ಅಕೌಂಟ್ ಒಂದಿದೆ, ಎರಡು ಇಲ್ಲ ಸರ್.
ಬಂದಿದ್ದಾರೆ ಅಂದ್ರೆ By what date maximum it will come.
Right right.
Since the date is crossed, she has come.
ಇದಕ್ಕೆ ನಮಗೆ ಇರ್ಬೇಕು ನೋಡಿ.
ಈಗ ಬಂದಿಲ್ಲ, ಈಗ ಬಂದಿಲ್ಲ ಅದಕ್ಕೆ
ಬಂದಿರ್ಲಿಲ್ಲ ನೋಡಿ.
ನೀವು ಯಾವಾಗ ಚೆಕ್ ಮಾಡಿದ್ರಿ ಬ್ಯಾಂಕ್?
ಏಯ್ಟೀನ್ ಏಯ್ಟೀನ್
ಯಾವಾಗ ಮಾಡಿದ್ರಿ?
ಸರ್, ಈ ಅಕೌಂಟ್
ನೀವು ಯಾವ ಡೇಟ್?
ಆನ್ ಏಯ್ಟೀನ್ ಏಯ್ಟೀನ್ ಜನವರಿ ಏಯ್ಟೀನ್ ಜನವರಿ ಬಂದವ್ರಿ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ನೀವು ಗೌರ್ಮೆಂಟ್ ಯಾವ ಅಕೌಂಟ್ ಬರ್ತದೆ ಎಲ್ಲ.